ಜೈ ಶ್ರೀರಾಮ್. ಪರಂಪರೆಯಲ್ಲಿ ಹಿಂದೂ ಧರ್ಮದಲ್ಲಿ ಗೋವಿನ ಮಹತ್ವವನ್ನು ತಿಳ್ಕೊಳ್ಳೋಣ. ಗೋವು ನಮ್ಮ ಪರಂಪರೆಯಲ್ಲಿ ಪೂಜೆಗೆ ಅರ್ಹ ಆಗಿರುವಂತಹ ಒಂದು ಪ್ರಾಣಿ. ಗೋವು ಕಾಮಧೇನು ಎನ್ನುವ ಹೆಸರಿನಿಂದ ಕರೆಯಲ್ಪಡುತ್ತದೆ. ಕಾಮಧೇನು ಎಂದರೆ ಬೇಡಿದ ಪ್ರತಿಯೊಂದು ವಸ್ತು ಕೂಡ ನಮ್ಮ ಪಾಲಿಗೆ ಲಭಿಸುತ್ತದೆ. ಹಿಂದೆ ವಿಶ್ವಾಮಿತ್ರ ಮಹರ್ಷಿಗಳು ಸಹ ಕಾಮಧೇನು ಪಡೆದುಕೊಳ್ಳಲು ಹೋರಾಟ ಮಾಡಿರುವ ಸಂಗತಿ ನಿಮಗೆಲ್ಲ ತಿಳಿದಿದೆ. ಅಂತಹ ಕಾಮಧೇನು ಮನೆಯಲ್ಲಿದ್ದರೆ ಸಾಕು, ಸಾಕ್ಷಾತ್ ಲಕ್ಷ್ಮೀದೇವಿ ಮನೆಯಲ್ಲಿ ವಾಸ ಮಾಡಿರುತ್ತಾರೆ. ಮನೆ ಮಕ್ಕಳು ಸಮೃದ್ಧಿಯಿಂದ ಇರಬಹುದು. ಗೋವು ತನ್ನ ಒಳಗೆ ಲಕ್ಷ್ಮಿ, ಗೌರಿ, ಧಾನ್ಯಲಕ್ಷ್ಮಿಯನ್ನು ಇಟ್ಟುಕೊಂಡಿದೆ ಎಂದರೆ ತಪ್ಪಾಗುವುದಿಲ್ಲ. ನಾವು ಹಸುಗಳನ್ನು ಗಂಗೆ, ಗೌರಿ, ತುಂಗೆ ಎನ್ನುವ ಹೆಸರುಗಳಿಂದ ಸಹ ಕರೆಯುತ್ತೇವೆ. ಹಸು ನಮ್ಮ ಮನೆಗೆ ಆಹಾರ, ಆರೋಗ್ಯ ತಂದುಕೊಡುತ್ತದೆ. ನಿಜ ಸಂಗತಿ ಎಂದರೆ ಹಸುವಿನಿಂದ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಇವುಗಳನ್ನೆಲ್ಲ ನಾವು ಆಹಾರವಾಗಿ ಬಳಸಿಕೊಳ್ಳುತ್ತೇವೆ. ಗೋವು ಲಕ್ಷ್ಮಿ ಎಂದು ಕರೆಸಿಕೊಳ್ಳಲು ಇದಕ್ಕಿಂತ ನಿದರ್ಶನ ಬೇಕೇ? ಹಸು ನಮಗೆ ಹಣದ ರೂಪದಲ್ಲಿ ಸಹ ಮನೆಗೆ ಬಂದು ವ್ಯವಹಾರ ಮಾಡಲು ಅನುಕೂಲ ಮಾಡಿಕೊಡುತ್ತದೆ. ಹೀಗಾಗಿ ಹಸು ಎನ್ನುವುದು ಭಾವನಾತ್ಮಕತೆ ಮತ್ತು ವಾಸ್ತವಿಕತೆಯ ಸಂಕೇತ ಎಂದು ಕರೆಯಲು ಯಾವುದೇ ಅಡ್ಡಿಯಿಲ್ಲ. ಮನುಷ್ಯ ತನ್ನ ಮನಸ್ಸು ಸುಭಿಕ್ಷವಾಗಿ ಇಟ್ಟುಕೊಳ್ಳಲು ದೇಹಕ್ಕೆ ಉತ್ತಮ ಆಹಾರ ಬೇಕು. ಹಸುವಿನ ಹಾಲು ಎಂತಹ ರೋಗ ಬೇಕಾದರೂ ವಾಸಿ ಮಾಡುವ ಗುಣ ಹೊಂದಿದೆ. ಹೀಗಾಗಿ ಹಸು ಎಂದರೆ ನಮ್ಮ ಬದುಕಿನ ಒಂದು ಅವಿಭಾಜ್ಯ ಅಂಗ ಎನ್ನಬಹುದು. ಹಸು ಇಲ್ಲದ ಮನೆ, ಮಗು ಇಲ್ಲದ ಮನೆ ಎರಡೂ ಉಪಯೋಗಕ್ಕೆ ಬರುವುದಿಲ್ಲ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ನಮ್ಮ ಪಾಲಿಗೆ ಹಸು ಎಂದರೆ ಒಂದು ಮಗು ರೀತಿ ಲಾಲನೆ ಪಾಲನೆ ಮಾಡಲು ಯೋಗ್ಯವಾಗಿರುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಅವರ ಅಭಿಪ್ರಾಯಗಳನ್ನು ಕೂಡ ತಿಳ್ಕೊಳ್ಳಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.